Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಆಲ್ರೆಡಿ ಎರಡು ಗಂಟೆ ಆಗಿದೆ. ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಾವು ಯಾವ ರೀತಿ ಹಬ್ಬ ಆಚರಣೆ ಮಾಡೋದು, ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂದೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಅದಕ್ಕೋಸ್ಕರ. ಆಗ ನೀವೇ ಫಸ್ಟ್ ವೀಡಿಯೋ ನೋಡ್ಬೋದು, ಅದಕ್ಕೋಸ್ಕರ. ಈಗ ಆಲೇ ಆ ಟೈಮ್ ಬಂದು ಎರಡು ಗಂಟೆ ಆಗಿದೆ. ಇಲ್ಲೆಲ್ಲ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಸಂಜೆ ವೀಡ್ ಸಂಜೆ ಎಡೆ ಹಾಕೋ ಕಾರ್ಯಕ್ರಮ ಇದೆಯಲ್ಲ, ಅದಕ್ಕೆ ಈಗೆಲ್ಲ ಅಡುಗೆ ಮಾಡೋಕ್ಕೆ ತಯಾರಿ ಮಾಡ್ಕೋತಾ ಇದ್ದೀನಿ. ನಮ್ಮ ಕಡೆ ನಾವು ಎಡೆಗೆ ಯಾವಾಗಲೂ ನಾನ್ ವೆಜ್ಜೇ ಮಾಡೋದು. ಒಂದೊಂದು ಕಡೆ ಸಿಹಿ ಸವ ಸಿಹಿ ಮಾಡ್ತಾರೆ, ನಾವು ನಾನ್ ವೆಜ್ಜೇ ಮಾಡೋದು. ಅದಕ್ಕೆ ಇಲ್ಲೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು, ಗೊಜ್ಜಿಗೆ ಬೋಟಿ ಗೊಜ್ಜಿಗೆ ಏನೇನು ಬೇಕು ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಬಾಳೆಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ ಈಗ. ನೆಕ್ಸ್ಟು ಆಲೂಗೆಡ್ಡೆ, ಆಮೇಲೆ ಹಸಿ ಅವರೆಕಾಯಿ ಇದ್ದರೆ ಹಸಿ ಅವರೆಕಾಯಿ, ಇಲ್ಲ ಬಟಾಣಿ ಕಾಳು, ಕಡಲೆಕಾಳು ಯಾವುದಾದ್ರೂ ಹಾಕ್ಬೋದು. ನಾನಿಲ್ಲಿ ಹಸಿ ಅವರೆಕಾಯಿ ತಗೊಂಡು ಬಂದಿದ್ದೆ, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ, ಅದನ್ನು ಬಿಡಿಸಿ ಹಾಕಿದ್ದೀನಿ. ಈಗ ಎಲ್ಲನೂ ಮಸಾಲೆಗೆ ಏನೇನು ಬೇಕು ಎಲ್ಲದಕ್ಕೂ, ಈಗ ಬೆಳ್ಳುಳ್ಳಿ, ಶುಂಠಿ ಪ್ರತಿಯೊಂದು ಒಟ್ಟಿಗೆ ಕಟ್ ಎಲ್ಲ ಬಿಡಿಸಿ ಇಟ್ಕೊಬಿಡ್ತೀನಿ. ಶುಂಠಿನೂ ಅಷ್ಟೇ ಕಟ್ ಮಾಡಿ ಇಟ್ಕೊಬಿಡ್ತೀನಿ. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಬೇಕು ಅಂತ ಹಾಕಿ ರೆಡಿ ಮಾಡ್ಕೊಬೋದಲ್ವ, ಮಸಾಲೆಗೆ ಈಸಿ ಆಗುತ್ತೆ ಅಂತ ಎಲ್ಲನೂ ಒಂದೇ ಕಡೆ ಇಟ್ಕೋತಾ ಇದ್ದೀನಿ. ಈಗ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಎಲ್ಲ ಮುಗೀತು. ಈಗ ಶುಂಠಿದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣಕ್ಕೆ ತೊಳೆದಿಟ್ಕೊಂಡು ಸಣ್ಣ ಸಣ್ಣಕ್ಕೆ ಎಲ್ಲನೂ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಏಕೆಂದರೆ ಮಸಾಲೆ ರುಬ್ಬಕ್ಕೆ ಎಲ್ಲ ಒಂದೇ ಕಡೆ ಸಿಕ್ಕಿದ್ರೆ ನಮಗೂ ಈಸಿ ಅನಿಸುತ್ತೆ. ಅದಕ್ಕೋಸ್ಕರ ಇದೆಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟು ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ, ಎಲ್ಲ ಕಟ್ ಮಾಡಾಗಿದೆ. ನಮ್ಮ ಮನೆಯವರು ಬಂದರು, ಅವ್ರಿಗೆ ತಿಂಡಿ ಮಾಡಿರಲಿಲ್ಲ ಅವರು, ಅವ್ರಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಮಸಾಲೆ ಎಲ್ಲ ರುಬ್ಕೊಬಂದು ಇಲ್ಲಿ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಈಗ ಫಸ್ಟು ಸಾಂಬಾರು ಮಾಡ್ಕೊಬಿಡ್ತೀನಿ, ಮಟನ್ ಸಾಂಬಾರು. ಮಟನ್ ಸಾಂಬಾರು ಮಾಡ್ಕೋಕ್ಕೆ ಕ ಆಲ್ರೆಡಿ ಮಾಂಸ ಮಟನ್ ಎಲ್ಲನ ಹಾಕ್ಕೊಂಡು ಹುರ್ಕೊಂಡು ಈಗ ಮಸಾಲೆ ಆಡಿಸ್ಕೊಬಂದಿದ್ನಲ್ಲ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಈಗ ನಮ್ಗೆ ಎಷ್ಟು ಬೇಕು ಅಷ್ಟು ಅಳತೆ ಪ್ರಕಾರ ಮಾಡ್ಕೋತೀನಿ. ಏಕೆಂದರೆ ಯಾರೂ ಬರಲ್ಲ, ನಾವು ಇಷ್ಟೇ ಜನ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ನನ್ನ ನಾದಿನಿ ಬರ್ತಾರೆ, ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ಈಗ ಮಟನ್ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ಮಟನ್ನು ಮತ್ತು ಚಿಕನ್ ಚಾಪ್ಸು, ಬೋಟಿ ಗೊಜ್ಜು, ಮುದ್ದೆ, ಅನ್ನ ಸಾಂಬಾರು ಇಷ್ಟೇ. ಆಮೇಲೆ ಎಡೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಸಾಮಾನುಗಳು, ತಿಂಡಿ ಐಟಮ್ಸು ಅವೆಲ್ಲ ಹಾಕ್ಕೊಂಡು ಈಗ ಸಾಂಬಾರು ರೆಡಿ ಆಯಿತು. ಈಗ ಸಾಂಬಾರು ಮಾಡ್ಕೊಬಿಡೋಣ ಅಂದ್ಬಿಟ್ಟು ಕುಕ್ಕರ್ ವಿಸಿ ಒಂದು ಐದಾರು ವಿಸಿಲ್ ಬರ್ಸ್ಕೋಬೇಕು, ಯಾಕೆಂದರೆ ಮಟನ್ ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೋಸ್ಕರ.
ಈಗ ಎಲ್ಲ ಸಾಂಬಾರೆಲ್ಲ ರೆಡಿ ಆಯಿತು. ಈಗ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಬೋಟಿ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸೈಡ್ ಸಾಂಬಾರ್ಗೆ ಇಟ್ಟಿದ್ದೀನಿ, ಅದು ವಿಸಿಲ್ ಬಂದಮೇಲೆ ಆಫ್ ಮಾಡಿಬಿಟ್ಟು ನೆಕ್ಸ್ಟು ಈಗ ಸ ಗೊಜ್ಜಿಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ಮಸಾಲೆ ರುಬ್ಕೊಂಬಂದ್ಬಿಟ್ಟು ಈಗ ಗೊಜ್ಜು ಮಾಡ್ಕೋಬೇಕು. ಗೊಜ್ಜು ರೆಡಿ ಆದರೆ ನೆಕ್ಸ್ಟು ಚಿಕನ್ ಚಾಪ್ಸ್ ಮಾಡಿಬಿಟ್ಟು ನೆಕ್ಸ್ಟು ರೈಸ್ ಇನ್ನೊಂದು ಸ್ವಲ್ಪ ಲೇಟಾಗಿ ರೈಸ್ಗೆ ಇಡ್ತೀನಿ. ಅದರಿಂದ ಈಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೀಗೇ ನಮ್ಮ ಕಡೆ ಮಾಡೋದು. ನಮ್ಮ ಕಡೆ ನಾನ್ ವೆಜ್ ಐಟಮ್ ಸ್ಪೆಷಲ್ಲಾಗಿ ಮಾಡ್ತೀವಿ. ಈಗ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇಲ್ಲಿ ಎಲ್ಲ ಐಟಮ್ಸು ರೆಡಿ ಆಯಿತು. ಅನ್ನ, ಸಾಂಬಾರು, ಮುದ್ದೆ, ಗೊಜ್ಜು, ದೋಸೆ ಪ್ರತಿಯೊಂದು ಐಟಮ್ಸು ರೆಡಿ ಮಾಡಿಟ್ಟು ಇಲ್ಲಿ ಸಂಜೆ ಆಗ್ತಾ ಬಂತು. ಅದರಿಂದ ಎಡೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಟ್ಟೆ, ಕಳಸ ಪೂಜೆ ಬಟ್ಟೆ ಮತ್ತು ಹೂವು, ಹಣ್ಣು, ಕಾಯಿ, ಪೂಜೆಗೆ ಏನೇನು ಬೇಕು ಎಲ್ಲ ಥರ ಐಟಮ್ಸು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪೂಜೆಗೆ ರೆಡಿ ಆಯ್ತು, ಟೈಮ್ ಆಯಿತು, ಅದಕ್ಕೋಸ್ಕರ ಇಲ್ಲೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡಿಕೊಂಡು ನಮ್ಮ ಮನೆಯವರು ಕೂಡ ಎಲ್ಪ್ ಮಾಡ್ತಾಯಿದ್ದಾರೆ. ಏನೇನು ಬೇಕು ಎಡೆ ಗಿಡಕ್ಕೆ ಪ್ರತಿಯೊಂದು ಕೂಡ ನಮ್ಮ ಮನೆಯವರು ಕೂಡ ಎಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಒಬ್ಬರ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು ಅವರು ಕೂಡ ರೆಡಿ ಮಾಡ್ಕೊಡ್ತಿ ಎಲ್ಪ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ತಿಂಡಿ ಐಟಮ್ಸು ಪ್ರತಿಯೊಂದು ಎಲ್ಲ ತಂದುಕೊಟ್ರು. ಏನೇನು ಬೇಕು ಎಲ್ಲನೂ ಹತ್ರಕ್ಕೆ ನಾನು ಎಲ್ಲನೂ ಹಾಕ್ಕೊಂಡು ಇಲ್ಲಿ ರೆಡಿ
ಈಗ ನಿಂಗೇನು ತರ್ಬೇಡ ಮೊದಲು.
ಎಲ್ಲ ತೋರಿಸ್ತೀನಿ ನೋಡೀಗ.
ಮಾಡ್ಕೊತಾ ಇದ್ದೀನಿ.
ಎಲ್ಲ ತಿಂಡಿ ಎಲ್ಲ ಇಟ್ಟು ಫೈನಲಿ ಈ ಥರ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಹಾಕಬೇಕಿತ್ತು. ಇನ್ನು ಎಲ್ಲ ರೆಡಿ ಮಾಡಿಟ್ಟು ಇಲ್ಲಿ ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ಅವರೇ ಯಾವಾಗಲೂ ಫಸ್ಟ್ ಪೂಜೆ ಮಾಡೋದು, ಯಾಕೆಂದರೆ ಅವ್ರ ಅಜ್ಜಿ ತಾತಂಗೆ ಅವ್ರ ಕಂಡ್ರೆ ತುಂಬಾ ಇಷ್ಟ. ಅದರಿಂದ ಅವರೇ ಯಾವಾಗಲೂ ಫಸ್ಟ್ ಪೂಜೆ ಮಾಡೋದು.
ತಂದ ಹಾಂ, ಆಮೇಲೆ ಕೊಡ್ತೀನಿ.
ಇಲ್ಲಿ ನಮ್ಮ ಮನೆಯವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ ಈಗ.
ಹ್ಞೂ
ಏನು ಫೋನ್ ಕೊಡಿಲ್ಲ ನೋಡ್ತೀನಿ ಅಪ್ಪ.
ಬೇಡ ನಡಿ. ಏನು?
ಫೋನ್ ಕೊಡಿಲ್ಲ ಅಪ್ಪ ಮಾಡ್ತೀನಿ, ಅಪ್ಪ ಅಪ್ಪ ಮಾಡ್ತೀನಿ.
ಏನು ಬೇಡ ಕೊಡು, ಸೈಡ್ಗೆ ಹೋಗು.
ಕೊಡಲ್ಲ, ಆಫ್ ಮಾಡ್ತೀನಿ. ಏ ಏ ಬರ್ತೀನಿ.
ಮಡ್ಗೆ ಅಲ್ಲಿ
ಇಲ್ಲಮ್ಮ, ಮಡಗು ಅಮ್ಮು, ಮಡಗುಟ್ ಬೈ ಕಡೆ ನಡಿ ಆಚೆಗೆ. ಮೂರಲೆ ಸುಮ್ಮನೆ ಇರು. ಕಡಿಪಿಟ್ಟೆ ಮನೆಗೆ ದೀಪ.
ದೀಪದಲ್ಲೇ ಎಸ್ಕೋ, ಅಲ್ಲೇ ಮೇಲ್ಗಡೆನೆ. ಬಾರೆ ಅಮ್ಮು, ಪೂಜೆ ಮಾಡು ಬಾ.
ಸರಮ್ಮ.
ಇವ್ರಿಬ್ರು ಸೇರ್ಕೊ ಹೋಗೋ ನೀನುವೆ. ಇವ್ರಿಬ್ರು ಕೈಲಿ ಮಾಡಿಸು. ಅದನ್ನು ಮುರಿ.
ಬರಕ್ಕೆ ಮುಗಿತಾರ ಒಬ್ಬನ ಮುರುಗೋಣ.
ಹ್ಞೂ, ಮೊದಲೇನು ಮಾಡಿರಿ? ತಗೊಳ್ಳಿ, ಕೈ ಸುಡುತ್ತೆ, ಹಿಂಗೆ ಇಟ್ಕೊ. ಅಜ್ಜಿ ತಾತ ಜೋರಾಗನ್ನು ಒಳ್ಳೇದು ಮಾಡವ. ಅಲ್ಲಿ ನಡ್ರಿ ಒಳಕ್ಕೆ. ಹ್ಞೂ, ಇಟ್ಕ ಪೂಜೆ ಮಾಡಿ. ಯಾ ಇಟ್ಕತೀನಿ ಬಿಡು, ಬಿಡು ಸುಡುತ್ತೆ.
ಈಗ ನಮ್ಮ ಮನೆಯವ್ರದ್ದು ಕೂಡ ಪೂಜೆ ಆಯಿತು, ಮಕ್ಳುಗಳ್ದು ಕೂಡ ಪೂಜೆ ಆಯಿತು. ಈಗ ನಾನು ಪೂಜೆ ಮಾಡ್ತಾ ಇದ್ದೀನಿ ಇಲ್ಲಿ. ಪೂಜೆ ಮಾಡಿಬಿಟ್ಟು ನನ್ನ ನಾದಿನಿ ಬರ್ತೀನಿ ಅಂತ ಅಂದಿದ್ದಾರೆ, ಅವರು ಕೂಡ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ ನಾನು. ನಂದು ಪೂಜೆ ಎಲ್ಲ ಆಯಿತು. ಈಗ ಪೂಜೆ ಎಲ್ಲ ಮಾಡಿಬಿಟ್ಟು ಅವ್ರಿಗೂ ಕಾಲ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಬಾಗಿ
ಈಗ ಅವ್ರು ಬಂದ ತಕ್ಷಣ ಪೂಜೆ ಮಾಡಿಬಿಟ್ಟು ನಾವು ಡೋರ್ ಕ್ಲೋಸ್ ಮಾಡ್ಕೊಡ್ತೀವಿ.
ಹೊಡಿತಾಗ.
ಡೋರ್ ಕ್ಲೋಸ್ ಮಾಡಿಕೊಂಡು ಈಗ ಆ ಮನೆಗೆ ಅಮ್ಮನ ಮನೆಗೆ ಹೋಗಬೇಕು. ಅಲ್ಲೂ ಕೂಡ ಎಡೆ ಹಾಕ್ಬಿಟ್ಟು ಬರ್ತಾಯಿದ್ದಾರೆ ಇಲ್ಲಿಗೆ ಅವರು ಕೈ ಮುಗಿಯೋಕ್ಕೆ. ನೆಕ್ಸ್ಟ್ ಅಲ್ಲಿ ಹೋಗಬೇಕು, ಅಲ್ಲಿ ಕೈ ಮುಗಿದ್ಬಿಟ್ಟು ಬಂದು ಊಟ ಎಲ್ಲ ಮಾಡಿ ಮುಗಿಸ್ಬೇಕು. ಯಾರು ಕೂಡ ನೆಂಟ್ರಿಗೆ ಹೇಳಿಲ್ಲ, ಅವರು ಕೂಡ ಬಂದರು. ಈಗ ಅವರು ಬಂದರು. ಈಗ ಎಲ್ಲರೂ ಈಚೆಗಡೆ ಆಟಾಡ್ತಾ ಇದ್ದಾರೆ. ಇವರೇ ನನ್ನ ನಾದಿನಿ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿಸಿ ಈಗ ಅಲ್ಲಿಗೂ ಕೂಡ ಹೊರಡಬೇಕು. ಅದಕ್ಕೆ ಬೇಗ ಬೇಗ ಪೂಜೆ ಮಾಡ್ತಾ ಇದ್ದಾರೆ. ಈ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಇವರು ನಮ್ಮಮ್ಮ, ಅವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಇವರು ನಮ್ಮ ಮಾವ, ಅವರು ಬಂದರು, ಅವರು ಪೂಜೆ ಎಲ್ಲ ಮುಗಿಸ್ತಾ ಇದ್ದಾರೆ. ಈಗ ಇಲ್ಲಿ ಈ ಮನೆಗೆ ಬಂದಿದ್ದೀವಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಅವ್ರ ಪೂಜೆ ಎಲ್ಲ ಮುಗಿಸಾಯಿತು, ಬಾಗಿಲು ತೆಗೆದಿದ್ದಾರೆ. ಈಗ ಬಂದಿದ್ದೀವಿ ನಾವು ಪೂಜೆ ಮಾಡೋಣ ಅಂತ. ಇವರು ನಮ್ಮ ಮಧುಗೆ ಅಜ್ಜಿ ತಾತ, ಅವರು ಮಧು ಅವ್ರಿಗೆ ಅಜ್ಜಿ ತಾತನೇ ಆಗಬೇಕು. ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲಿ ಹುಡುಗರು ಎಲ್ಲ ಸೇರಿಕೊಂಡು ಒಟ್ಟಿಗೆ ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಪೂಜೆ ಮಾಡ್ತಾಯಿದ್ದಾರೆ. ಈಗ ಅಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಮನೆಯವರು ಕೂಡ ಧೂಪ ಎಲ್ಲ ಹಾಕಿ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ ಎಲ್ಲನೂ. ಎಲ್ಲರೂ ಕೂಡ ಪೂಜೆ ಮಾಡಿದ್ವಿ. ಈಗ ನಾನು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೆ, ಹೋಗಿದ್ದೀನಿ. ಪೂಜೆ ಮಾಡಿಬಿಟ್ಟು ಇಲ್ಲೂ ಕೂಡ ಬಂದು ಬಾ ಇಲ್ಲಿ ಎಡೆ ಹಾಕ್ಬಿಟ್ಟು ಬಂದಿದ್ದೀವಲ್ಲ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಡೋರ್ ಓಪನ್ ಮಾಡಬೇಕು. ಅದಕ್ಕೆ ಇಲ್ಲಿ ಬೇಗ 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 ಪೂಜೆ ಮಾಡ್ಕೋತಾ ಇದ್ದೀವಿ. ಅಮ್ಮು ಕೂತಿದ್ದಾಳೆ ಅಲ್ಲೇ, ಏನು ಬೇಕು ತಗೋ ಅಂತಂದರೆ ಅವಳು ಏನು ತಗೋತಾನೆ ಇರಲಿಲ್ಲ, ಸುಮ್ಮನೆ ಕೂತಿದ್ಲು. ಇಲ್ಲೆಲ್ಲ ಪೂಜೆ ಮಾಡ್ತಾ ಇದ್ದೀವಿ.
ಹ್ಞೂ, ಸೌಂತೆಕಾಯಿ ಅಷ್ಟೇ.
ಓ, ಏಟ್ ಮಾಡ್ತಾವನೆ.
ತಂಡಿಗಣಿ. ಏನ್ ಬೇಕು? ಸ್ವೀಟ್ ತಗೋ.
ತಕೋ.
ಲಕ್ಕಿ, ಹ್ಞೂ, ತಿನ್ನು.
ಎತ್ಕೊಮ್ಮು.
ತಕೋ, ಏನು ಬೇಕು ನಿಂಗೆ?
ಯಾವ್ದು ಬೇಕು? ಹಾಂ, ಎತ್ಕೋ, ಯಾವ್ದು ಬೇಕು?
ಏನು ಬೇಕು? ಹಾಂ.
ಅಜ್ಜಿದು.
ಏನು?
ಅಜ್ಜಿದು ಮಾಮಿನ.
ಏನು ಬೇಕು ನೋಡು.
ಹ್ಞೂ, ಎತ್ಕೋ ಇವಾಗ, ಎತ್ಕೋ. ಏನು ಹೋಗಲೇ.
ಏನು ಬೇಕು ಹೇಳಿ, ಎತ್ಕೊಡ್ತೀನಿ. ಹ್ಞೂ.
ಏನಪ್ಪ ಹಲ್ವ ಎತ್ಕೊಂಡವನೆ.
ಸ್ವೀಟ್ ಎತ್ಕೊಳಲ್ಲ.
ನಿಂಗೇನು ಬೇಕು ಗಾಣಿ?
ಹಾಂ, ಏನು ಬೇಕು?
ಸೌತೆಕಾಯಿ.